ನಾವುಗಳೆಲ್ಲ ಎಷ್ಟು ಗೊತ್ತಾ, ಎಷ್ಟೇ ಬಿಸಿ ಇದ್ರು 2-3 ದಿವಸ.
2 ದಿವಸ ಅವ್ರ ಮನೆ ಹತ್ರ ಹೋಗಿ ಹೇಳಿ ಬಂದಿದ್ದೀವಿ. ಈಗ ಬಂದಿದ್ದಾರೆ, ನೀರು ಹೋಗಿ ಕೊಡ್ತಾರೆ. ಏನು ಬೆಂದಿದೆ ಇಲ್ಲ, ಸಮಸ್ಯೆ ಬರ್ತಾವೆ. ಕಟ್ಟಾಗಿ ಬಿದ್ದಿರೋದು ತೆಗಿಬೇಕು ನೋಡಿ, ಇದೇ ವೈರು.
ಸರಿ ಮಾಡ್ಕೆ. ಮೆಣಸಿನ ಬೀಳೆಲ್ಲ ಒಣಗಿ ಇದಾವೆ, ಅಪಾರ ಹಾನಿ ಅಂತ ಹೊತ್ತು ಬಿಡಿ ನೀವು.
ನಿಮ್ಮ ಮನೆ ತೋಟದಲ್ಲಿ ದುಡ್ಡು ಬೀಳ್ತಾ ಇರ್ತಾವ ಅಲ್ಲಿ. ಪೇಪರ್ನಾಗ ಬಂದಿದ್ರಾ? ನಿಮ್ಮ ಬದಲಾವಣೆ ಮೇಲೆ ಪಾಠ ಕರೆಂಟ್ ವೈರ್ ಇದಾಗಿ.
ಎಲ್ಲ ತಕ ಅಡ್ಡಡ್ಡ ಬಿಡಿ.
ಮಧ್ಯಾಹ್ನ ನಮ್ಮ ಕುಶಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಶಾವರದಲ್ಲಿ ಭದ್ರೇಗೌಡರು ಅನ್ನೋ ಒಬ್ಬ ರೈತರು ಕಾಫಿ ತೋಟದಲ್ಲಿ ಬಹುಶಃ 20 ವರ್ಷದ ಕಾಫಿ ತೋಟ ಏನು KEB ಅವರ ನಿರ್ಲಕ್ಷ್ಯತನದಿಂದ ಇವತ್ತು ಬೆಂಕಿಗೆ ಆಹುತಿಯಾಗಿದೆ. ಬಹುಶಃ 20 ವರ್ಷ ಆಗಿರ್ಬೋದು ಇವರು ಇದೇನು ಈ ಮರ ಗಿಡ ಮತ್ತು ಮೆಣಸು ಬಾಳೆ ಹಲವಾರು ಬೆಳೆಗಳು ಬೆಂಕಿಗೆ ನಾಶವಾಗಿದೆ. ಬಹುಶಃ ಅವ್ರು 20 ವರ್ಷದಿಂದ ಮಕ್ಳಿಗೆ ಬೆಳೆಸ್ದಂಗೆ ಈ ಒಂದು ಕಾಫಿ ಗಿಡ ಮತ್ತು ಮೆಣಸನ್ನ ಬಾಳೆನ ಮರಗಳನ್ನ ಸಾಕಿರ್ತಾರೆ. ಬಹುಶಃ ಒಂದು ಅರ್ಧ ಗಂಟೆಯಲ್ಲಿ ಒಂದು ಅನಾಹುತ ಆಗಿದೆ. ಕಳೆದ ಏನು ಗ್ರಾಮ ಸಭೆಯಲ್ಲಿ ಶಾಸಕರ ಸಮ್ಮುಖದಲ್ಲೇ ಇವರ ಮಗ KEB ಅವರಿಗೆ ಒಂದು ಅರ್ಜಿ ಕೂಡ ಕೊಟ್ಟಿದ್ದಾರೆ. ಏನು ನಮ್ಮ ತೋಟದಲ್ಲಿ ಲೈನ್ ಹೋಗಿದೆ, ಅದನ್ನು ಬದಲಾವಣೆ ಮಾಡಿ ಅಥವಾ ಬದಲಾವಣೆ ಮಾಡೋಕ್ಕಾಗದಿದ್ರೂ ಪೈಪ್ PVC pipe ಅದು ಒಳಗಡೆ ಏನಾದ್ರು ವ್ಯವಸ್ಥೆ ಮಾಡಿ ಬಗೆಹರಿಸ್ಬೋದಿತ್ತು.
ಇಲ್ಲಿ ನೋಡಿ.
ಇದು KEB ಅವರ ನಿರ್ಲಕ್ಷ್ಯತನವನ್ನು ಕೂಡ ಇದರಲ್ಲಿ ಎದ್ದು ಕಾಣುತ್ತೆ. ಸೂಕ್ತ ಪರಿಹಾರದ ಜೊತೆಗೆ ಮಲೆನಾಡು ಭಾಗದಲ್ಲಿ ಇದೊಂದೇ ಗ್ರಾಮ ಅಂತ ನಾನು ಹೇಳೋದಿಲ್ಲ, ನಮ್ಮ ಬೇಲೂರು ತಾಲೂಕಿನಾದ್ಯಂತ ಮಲೆನಾಡು ಭಾಗದಲ್ಲಿ ಯಾವ್ಯಾವ ಕಾಫಿ ತೋಟದೊಳಗಡೆ ಪವರ್ ಲೈನ್ ಹೋಗಿದೆಯೋ ಅಲ್ಲಿ ಸೂಕ್ತ ವ್ಯವಸ್ಥೆಯನ್ನು KEB ಅವರು ದಯಮಾಡಿ ಮಾಡಬೇಕು. ಏಕೆಂದರೆ ಮುಂದಿನ ದಿನಗಳಲ್ಲಿ ಇದು ಆಗಬಾರ್ದು. ಏನು PVC ಪೈಪ್ನ ಈ ಒಂದು ತಂತಿ ಒಳಗಡೆ ತಗೊಂಡು ಹೋದರೆ ಯಾವುದೇ ಅಥವಾ ಶಾರ್ಟ್ ಸರ್ಕ್ಯೂಟು ಆಗೋದಿಲ್ಲ, ಮಳೆಗಾಲದಲ್ಲಿ ಕೂಡ ಸಮಸ್ಯೆ ಆಗುತ್ತೆ. ಬಹುಶಃ ಈ ನಿಟ್ಟಿನಲ್ಲಿ ಕಳೆದ ಒಂದು ತಿಂಗಳಿಂದ ನಮ್ಮ ತಾಲೂಕಿನಲ್ಲಿ ಹಲವಾರು ಹಲವಾರು ಭಾಗಗಳಲ್ಲಿ ಗೆಂಡೆಹಳ್ಳಿ, ಚೀಕ್ನಹಳ್ಳಿ, ಬಿಕ್ಕೋಡು ಭಾಗಗಳಲ್ಲಿ, ಅರೇಹಳ್ಳಿ ಭಾಗಗಳಲ್ಲಿ ತುಂಬ ಕಾಫಿ ತೋಟಗಳು ಈ ರೀತಿ ಹಾನಿಯಾಗಿದ್ದಾವೆ. ಇದಕ್ಕೆ ಕಾಫಿ ಮಂಡಳಿ ಆಗಲಿ, ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಆಗಲಿ ಯಾವುದೇ ಥರದ ಪರಿಹಾರವನ್ನು ಇಲ್ಲಿವರೆಗೂ ಕೊಟ್ಟಿಲ್ಲ. ದಯಮಾಡಿ ಮುಂದಿನ ದಿನಗಳಲ್ಲಿ ಏನು ರಾಷ್ಟ್ರೀಯ ವಿಪತ್ತು ನಿಧಿನೋ ಅಥವಾ ಯಾವ್ದಾದ್ರು ಒಂದು ಮೂಲದಲ್ಲಿ ಸೂಕ್ತ ಪರಿಹಾರವನ್ನು ಕಾಫಿ ಬೆಳೆಗಾರರಿಗೆ, ರೈತರಿಗೆ ಕೊಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ, ದಯಮಾಡಿ ಕಾಫಿ ಮಂಡಳಿ ಮತ್ತು ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಪರಿಹಾರ ಅವ್ರೇನು ಪರಿಹಾರ ಅದೇನು ಲೆಕ್ಕಕ್ಕಿಲ್ಲ, ಆದರೂ ಅವತ್ತಿನ ಸದ್ಯದ ಪರಿಸ್ಥಿತಿಯಲ್ಲಿ ರೈತನಿಗೆ ಒಂದು ಅನುಕೂಲ ಆಗುತ್ತೆ. ಮೊದಲೇ ಕಾಡಾನೆ, ಮತ್ತು ಏನು ಬೆಳೆ ನಷ್ಟ ಜೊತೆಗೆ ಬರ ಪರಿಸ್ಥಿತಿಯಲ್ಲಿ ಇವತ್ತು ರೈತರು ಕಾಫಿ ಬೆಳೆಗಾರರಿದ್ದಾರೆ.
ಬರ ನಷ್ಟ ಅಲ್ಲ, ನವಿಲು. ನವಿಲುಗಳು.
ಇವತ್ತು ಈ ಥರ ಬೆಂಕಿಗೆ ಆಹುತಿ ಆದರೆ ಬಹುಶಃ ಬದುಕು ಭಾಳ ಕಷ್ಟವಾಗುತ್ತೆ. ದಯಮಾಡಿ ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ ರೈತರ ನೆರವಿಗೆ ಬರಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ಗ್ರಾಮದ KG ಭದ್ರೇಗೌಡ ಎಂಬುವರ ತೋಟದಲ್ಲಿ ಕರೆಂಟ್ ವೈರ್ ಕಟ್ಟಾಗಿ ಕಾಫಿ ತೋಟ ಎಲ್ಲ ಬೆಂದೋಗಿರುತ್ತೆ. ಮೆಣಸು ಮತ್ತು ಮರ, ಬಾಳೆ ಹೆಚ್ಚು ಕಡಿಮೆ 2 ಎಕರೆ ಬೌಂಡ್ರಿಲಿ 1 ಎಕರೆ ಹಾನಿಯಾಗಿದೆ, ನಮಗೆ ನಷ್ಟ ಆಗಿದೆ. ಇದರಲ್ಲಿ ವರ್ಷಕ್ಕೆ 2ರಿಂದ 3 ಲಕ್ಷ, ಈಗ ಬೆಂದೋಗಿರೋ ತೋಟದಲ್ಲಿ 2ರಿಂದ 3 ಲಕ್ಷ ನಮಗೆ ಆದಾಯ ಇತ್ತು. ನಾವು ಇಲ್ಲಿವರೆಗೂ ತೋಟ ಮಾಡೋ ಹೊತ್ತಿಗೆಲ್ಲ ಸಾಲ ಮಾಡಿಕೊಂಡು ತೋಟ ಮಾಡಿರ್ತೀವಿ. ಇವತ್ತು ಈ ರೀತಿ ಆಗಿದೆಯಲ್ಲ, ಮತ್ತು ಆ ಸಾಲ ತೀರುವಳಿ ಹೇಗೆ ಮಾಡೋದು, ಮತ್ತು ಈಗ ಕಾಫಿ ಗಿಡ ಬೆಳೆಯೋದು ಯಾವ ರೀತಿ ಆಯಿತಾ. ಇದರಿಂದ ನೋಡಿ, KEB ಅವರಿಗೆ ಇದಕ್ಕಿಂತ ಮುಂಚೆ ನಾವು ಇದು ಗ್ರಾಮ ಸಭೆ ನಡೆದಾಗ MLA ಅವರ ಎದುರಿಗೆ ಅವರಿಗೊಂದು ಅರ್ಜಿ ಕೊಟ್ಟು, ಒಂದು ಲೈನ್ ನಮಗೆ ಬೇರೆ ಕಡೆ ತೆರವುಗೊಳಿಸಿ ಅಂತೇಳಿ ಹೇಳಿ ಅರ್ಜಿ ಕೊಟ್ಟು ಎಲ್ಲ ಇದು ಮಾಡಿ ಅವರು ಸ್ಪಂದಿಸಿಲ್ಲ ಇಲ್ಲಿವರೆಗೂ.
ಬದಲಾವಣೆ.
ಮತ್ತು ಇನ್ನೊಂದು ಸರಿ ಪದೇ ಹೋಗಿ ಹೇಳಿದಾಗ ಲಂಚ ಕೇಳಿರು, ಎಷ್ಟು ಕೊಡ್ತೀರಿ ಹೇಳಿ ನಾನು ತೆಗ್ಸಾಕ್ಸ್ತೀನಿ ವಾರದಲ್ಲಿ ಅಂತಲೂ ಹೇಳಿರು. ಆದ್ರೂ ಇಲ್ಲ ಸರ್, ನಮಗೆ ಕೊಡೋ ಶಕ್ತಿ ಇಲ್ಲ ಅಂತ. ಅವರೇ ರೇವಣ್ಣ ಅನ್ನೋರು, KEB ಜೈ, ಅವರ ಹೆಸರು ರೇವಣ್ಣ ಅಂತೇಳಿ, ಜೈ ಸಾರು, ಅರಳಿ ವಿಭಾಗ ಜೈ ಸಾರು ಕೇಳಿದರು.
ಅರಳಿ ವಿಭಾಗ.
ಆದರೆ ನಾವು ಅದಕ್ಕೆ ಕೊಡೋಕ್ಕೆ ನಮಗೆ ಶಕ್ತಿ ಇಲ್ಲ ಅಂತೇಳಿ ಹೇಳ್ಬಿಟ್ಟು ನಾವು ಆಗಲ್ಲ ಸರ್ ಅಂತೇಳಿ ಹೇಳಿ ಬಂದು, ಆದರೂ ಅವರು ನಮಗೆ ಮನೆ ಅಲ್ಲಿ ಹೋಗಿ ಎಷ್ಟು ಕೇಳ್ಕೊಂಡ್ರು ಸ್ಪಂದಿಸ್ತಲೇ.
ಹೆಂಗ್ ಬಂತ?
ಈ ರೀತಿ ನೋಡಿ ಇವತ್ತು ನಮಗೆ ಈ ರೀತಿ ಅನಾಹುತ ಆಗಿದೆ. ಯಾರು ಇದಕ್ಕೆ ನಮಗೆ ಹೊಣೆ ಹೇಳಿ? ನಾನು ಸಾಲ ಮಾಡ್ಕೊಂಡಿದ್ದೀನಿ, ಜೊತೆಗೆ ಈ ಯಾವ ರೀತಿ ಸಾಲ ತೀರಿಸೋದು ಮತ್ತು ಈ ತೋಟ ಮಾಡೋದು, 10 ವರ್ಷದ ಗಿಡಗಳು, ಈ ಕಾಫಿ ಗಿಡ ಬೆಳೆಯೋತ್ತಿಗೆ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ನಾವು ರೈತರುಗಳು ಈ ತೋಟದಲ್ಲಿ ನಾವು ಶ್ರಮ ಪಡಬೇಕು.
10 ವರ್ಷದ ಗಿಡಗಳು.
ಇವತ್ತು ಎಲ್ಲ ಇದಕ್ಕೆಲ್ಲ ಕಾರಣ ಇವತ್ತು ಜಯವರೇ ಆಗಿರ್ತಾರೆ. ಯಾಕೆಂದರೆ ನಾವು ಅವರಿಗೆ ಹಿಂದೆ ತಿಳಿಸಿದ್ದೀವಿ, ಗ್ರಾಮ ಸಭೆಯಲ್ಲಿ ತಿಳಿಸಿದಲ್ಲದೆ ಅದು ಹಿಂದೆನೂ 2 ಸರಿ ವೈರ್ ಕಟ್ಟಾದಾಗಲೂ ನಾವು ಕೇಳ್ಕೊಂಡಿದ್ದೀವಿ 2 ವರ್ಷದಿಂದಲೂ. ಅವರು ಯಾವ ಥರನೂ ಸ್ಪಂದಿಸಿಲ್ಲ.
ಏಕವಚನದಲ್ಲಿ ಮಾತಾಡ್ತಾರೆ.
ಆಮೇಲೆ ಏನು ಗೊತ್ತಾ, ಕೇಳಿರಿ ನಿನ್ನೆ ಇವತ್ತು ಬಂದಿದ್ದಾರೆ, ಕೇಳಿದ್ರೆ ಏನು ಮಾಡ್ರಿ ಮಾಡೋಕ್ಕಾಗುತ್ತೆ ಅದಕ್ಕೆ, ನೀವು ಯಾಕೆ ಲೈನ್ ಎಳೆಯಾಕ್ಬಿಟ್ರಿ, ಈ ಥರ ರೌಡಿ ಜಂಬದಲ್ಲಿ ಈ ಥರ ರೈತರನ್ನೆಲ್ಲ ಹೆದರ್ಸ್ಕೊಂಡು ಮಾತಾಡೋದು, ನೀನು ಏನು ಮಾಡ್ತೀಯ ಈಗ, ನಾವೇನು ಮಾಡೋಕ್ಕಾಗಲ್ಲ, ಈ ರೀತಿ ಸ್ಪಂದಿಸ್ತಾರೆ. ಒಳ್ಳೆತನದ ಮಾತಿಲ್ಲ, ವಿದ್ಯಾವಂತರಾಗಿ ಅವಿದ್ಯಾವಂತರ ರೀತಿಯಲ್ಲಿ ಮಾತಾಡೋದು. ಆಮೇಲೆ ರೈತರು ಅನ್ನೋದೊಂದು ಇದೇ ಇಲ್ಲ, ಒಳ್ಳೆಯ ಒಂದು ಮಾತು, ಒಳ್ಳೆತನದ ಒಂದು ಇದೇ ಇಲ್ಲ, ಏನೋ ಅನ್ನೋರಿಗೆ ರಫ್ ಆಗಿ ಮಾತಾಡೋದು.
ಏಕವಚನ.
ನಷ್ಟ ಎಲ್ಲ ಅವರು ತುಂಬಿಸ್ಕೊಡ್ಬೇಕು.
ಇವತ್ತು ನನಗೆ ಈ ನಷ್ಟ ಎಲ್ಲ ಆಗಿರೋದು ಇವತ್ತು KEB ಜಯವರೇ ಇದಕ್ಕೆಲ್ಲ ಕಟ್ಟಿಕೊಡಬೇಕು ನನ್ನ ಪರಿಹಾರ ಅಂತೇಳಿ ಹೇಳ್ಕೊಂಡು ಕೇಳ್ಕೊತಾ ಇದ್ದೀನಿ ನಾನು.
ತಮ್ಮಲ್ಲಿ.
ಹಾಗೆ.
ಪೂರ್ತಿ ಬಾಳೆನೇ ಈ ರೀತಿ ಬೆಂದಿದೆ ನೋಡಿ. ಇದು ನೀರಿನ ಅಂಶ ಇದ್ದು ಬಾಳೆ ತೇವಾಂಶ, ಬಾಳೆ ಎಲ್ಲ ನೋಡಿ ಸುಟ್ಟೋಗಿದೆ. ಈ ಥರ ತೇವಾಂಶ ಇದ್ದಿದ್ದೆ ನೋಡಿ, ಈ ರೀತಿ ಎಲ್ಲ ಬೆಂದು ಈ ರೀತಿ ಆಗಿ ಹೋಗಿದೆ ನೋಡಿ. ಇದು ಮೆಣಸು ಕೂಡ ನೋಡಿ, ಮರ ಸಮೇತ ಮೆಣಸು ನೋಡಿ, ಇಷ್ಟು ಅಡಿ ಮೆಣಸು ಬೆಳೆಯೋದಾದರೆ ಎಷ್ಟು ಕಷ್ಟ ಇದೆ ಗೊತ್ತಾ ಜನ ರೈತನಿಗೆ. 15 ಅಡಿ 20 ಅಡಿ ಮೆಣಸು ಹತ್ತಿಸ್ಬೇಕು ಅಂದರೆ ಇನ್ನು ಎಷ್ಟು ವರ್ಷ ನಾವು ಇದಕ್ಕೆ ಶ್ರಮ ಪಡಬೇಕು? 7-8 ವರ್ಷ ಬೇಕು ನಾವು ಈ ಮೆಣಸು ಕಾಫಿ ಗಿಡ ಮತ್ತೆ ತರಬೇಕು ಅಂದರೆ. ನೋಡಿ, ಇದು 10 ವರ್ಷ ಆಯಿತು ನಾವು ತೋಟ ಮಾಡಿ ಗಿಡ ಬೆಳೆಸಿ. ಈ ಗಿಡ ನಾವು ಮತ್ತೆ ತಿರ್ಗಾ ಬೆಳೆಸಬೇಕು ಅಂದರೆ ಎಷ್ಟು ಶ್ರಮ ಇದೆ ರೈತನಿಗೆ, ಒಬ್ಬ ರೈತನಿಗೆ.
ಮೆಣಸು ಮತ್ತೆ ಬರುತ್ತೆ.
ಈ ಗಿಡನೂ ಸಮೇತ ಈಗ ಬೆಂದೋಗಿದೆಯಲ್ಲ, ಇದು ಬರುತ್ತಾ ನಿಜಕ್ಕೂ? 10 ವರ್ಷದ ಗಿಡ, ಇನ್ನು 10 ವರ್ಷ ಬೇಕು ನಮಗೆ. ನಾವು ಇದರಲ್ಲಿ ಈಗ ನಾವು ಲೋನ್ ಮಾಡಿ ಈಗ ತೋಟ ಮಾಡೋದ್ರಲ್ಲಿ ನಾವು ಯಾವ ರೀತಿ ತೀರ್ಸೋದು ಇದು? ಇದಕ್ಕೆ ಈಗ ಲೋನ್ ತೀರ್ಸೋದು, ಲೋನ್ಗೆ ಸಾಲ ಕಟ್ಟೋದು, ಅಥವಾ ಇದು ನಾವು ಮತ್ತೆ ತೋಟ ಪುನಃ ನಾವು ಗಿಡ ತೆಗೆದು ಗಿಡ ಹಾಕೋದು, ಯಾವ ರೀತಿ ಹೇಳಿ?
ಮಾಡಿದಾಗ ಖುದ್ದು ಇವರ ಮಗನೇ ಹೋಗಿ ಅರ್ಜಿ ಕೊಟ್ಟಿದ್ದಾರೆ. ಖುದ್ದು ಜೆಇ ಅವ್ರಿಗೆ MLA ಆದಿಯಾಗಿ ಇಡೀ ಸಾರ್ವಜನಿಕರ ಸಮ್ಮುಖದಲ್ಲಿ ವೇದಿಕೆಯಲ್ಲಿ ಕೊಟ್ಟಿದ್ದಾರೆ ಅರ್ಜಿನ. ಹಿಂಗಿಂಗೆ ನಮ್ಮ ತೋಟದಲ್ಲಿ ಲೈನು ಸಮಸ್ಯೆ ಇದೆ, ಅದನ್ನು ತೆರವುಗೊಳಿಸಿ ಕ್ಲೀನ್ ಮಾಡಿಕೊಡಿ, ಕ್ಲೀನ್ ಮಾಡಿಸಿ ಸಿಗ ಲೈನ್ ತಿಕ್ಕೊಡಿತೀರ, ನಾವು ಕಡ್ಕೊಂತೀವಿ ಏನೋ ಅರ್ಜಿ ಕೊಟ್ಟರೆ ಇವರು ಕಳೆದ 3 ತಿಂಗಳಿಂದಲೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಲೆ. ಇವತ್ತು ಈ ರೈತನ ತೋಟ ಬೆಂದೋಗಿದೆಯಲ್ಲ, ಇದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರು ಹೊಣೆ ಹೇಳಿ? ಸರ್ಕಾರ ದೂಷಣೆ ಮಾಡೋಣ, ಇಲ್ಲ ಅಧಿಕಾರಿಗಳ ನೆಗ್ಲಿಜೆನ್ಸಿ ಅಂತ ದೂಷಣೆ ಮಾಡೋಣ, ಯಾರನ್ನ ಮಾಡೋಣ ನೀವೇ ಹೇಳಿ. ಅರ್ಜಿ ಕೊಟ್ಟಿಲ್ದಲೇ ಇದ್ದರೆ ಓಕೆ, ಏನಪ್ಪ ಲೈನ್ ನೋಡಿರಲ್ಲ, ಮಿಸ್ ಆಗಿರುತ್ತೆ ಅಂದ್ಕೊಳ್ಳೋಣ. ಅರ್ಜಿ ಕೊಟ್ಟು ಇದಕ್ಕೆ ಗಮನ ಹರಿಸ್ಲಿಲ್ಲ ಅಂದರೆ ಇಂಥ ಅಧಿಕಾರಿಗಳು, ಇಂಥ ಜೈ ಅವರು ನಮಗೆ ಬೇಕಾ? ಬೇಡ, ಖಂಡಿತ ನಮಗೆ ಬೇಡ. ಯಾಕೆಂದರೆ ಒಂದು ಕರೆಂಟು ಕೂಡ ನಮಗೆ ವೋಲ್ಟೇಜ್ ಪ್ರಾಬ್ಲಮ್, IP set ಲೈನ್ಗಳಿಗೆ ವೋಲ್ಟೇಜೇ ಇರಲ್ಲ.
ಹೌದು.
ಈಗ ಬೆಳೆಗಳಿಗೆ ನೀರು ಹೊಡಿಬೇಕು, ಏನು ಹೇಳಿ ತರಕಾರಿ ಮಾಡಿರ್ತಾರೆ, ಜೋಳ ಮಾಡ್ಕೊಂಡಿರ್ತಾರೆ ದನಗಳಿಗೆ ಮೇವಿಗೆ, ಅವರಿಗೆ ಒಂಚೂರು ವೋಲ್ಟೇಜ್ ಮೋಟ್ರುಗಳೇ ಸ್ಟಾರ್ಟ್ ಆಗಲ್ಲ, ವೋಲ್ಟೇಜ್ ಇಲ್ಲ. ಈ ಥರ ಆಮೇಲೆ ಕೊಡ್ತಾರೆ ಕರೆಂಟು, ಹಗ್ಲೊತ್ತು ಸ್ವಲ್ಪನೂ ಕರೆಂಟೇ ಕೊಡಲ್ಲ, ನೈಟ್ ಹೊತ್ತು ಕೊಡ್ತಾರೆ ಸ್ವಲ್ಪ, ಅದು ಯಾವ್ಯಾವ ಟೈಮಿಗೆ ತೆಗೆದ್ರೆ ಮತ್ತೆ ಆಗೋದೇ ಇಲ್ಲ. ಈ ಥರ ಎಲ್ಲ ಇದ್ದೇ ವ್ಯವಸ್ಥೆ ಇರೋದ್ರಿಂದ ನಾವು ಈ ಸಾರ್ವತ್ರಿಕ ಚುನಾವಣೆ ಬರ್ತದೆ, MP election, ಯಾತಿಗೆ ವೋಟ್ ಮಾಡ್ಬೇಕು ನಾವು ಸುಮ್ಮನೆ ಎಲ್ಲರಿಗೂ? ನಾವು ನಮ್ಮ ಸಮಸ್ಯೆಗಳನ್ನ, ರೈತರ ಸಮಸ್ಯೆಗಳನ್ನ ಆಲಿಸ್ಲಿ ಅಂತ ಜನನಾಯಕರನ್ನ ಮಾಡಿರೋದು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಅವರು ಇದಕ್ಕೆ ಸ್ಪಂದಿಸ್ಲಿಲ್ಲ ಅಂತಂದರೆ ಏನಕ್ಕೆ ನಮಗೆ, ನಾವೇನಕ್ಕೆ ವೋಟ್ ಮಾಡಬೇಕು?
ಮಾತಾಡೋ ಒಂದೆರಡು.